ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ.
ಅಮ್ಮ, ನಾವಲ್ಲಿ ಒಂದೊಂದ್ರಲ್ಲಿ ಕೂರ್ತಾವಲ್ಲ, ಅಲ್ಲಿವರೆಗೂ ಹೋಗಿ
ಹೋಪ ಹೋಪ, ಹಾಂ ಬಾ. ಎಷ್ಟೋ ಸಮಯದ ನಂತರ ನಾವು ಮತ್ತೆ ಉಂಟಲ್ಲ ವಾಕಿಂಗಿಗೆ ಬಂದದ್ದು. ಪುಟ್ಟಕ್ಕನಿಗೆ ವಾಕಿಂಗ್ ಅಂತ ಹೇಳುವ ಕಾನ್ಸೆಪ್ಟೇ ಮರ್ತು ಹೋಗಿದೆ ಅಂತಾಗಿದೆ. ನನ್ನ ಕೈಯೇ ಬಿಡ್ತಾ ಇಲ್ಲ, ಇಲ್ಲಾಂದ್ರೆ ಕೈ ಬಿಟ್ಟೆಲ್ಲ ಅವಳೇ ಮುಂದೆ ಹೋಗ್ತಿದ್ಲು. ಎಂತ ಮಗ?
ಅಂತ ಹೇಳಿದ್ರೆ ಈ ಗುಂಡಿ ತಪ್ಪಲ್ಲಿ ನೀನು
ಅವನು ಮೊದಲು ಇಲ್ಲಿ ಕಣಿಯಲ್ಲಿ ನೀರಲ್ಲೆಲ್ಲ ಆಡ್ತಿದ್ದ ಅಂತೆಲ್ಲ ಅವನು ಹೇಳ್ತಾ ಹೋಗ್ತಿದ್ದಾನೆ.
ಇಲ್ಲ ಅಲ್ಲ ತಮ್ಮ
ಇಲ್ಲಿದ್ದಾಳೆ ನೋಡಿ ನಮ್ಮ ಸುಬ್ಬಮ್ಮ. ಹಾಯ್ ಮಾಡು ಮಗಳು.
ಅಂದಿಲ್ಲಮ್ಮ.
ಹಾಯ್. ಕಾಫಿ ಆಯ್ತಾ ಕೇಳು.
ಕಾಫಿ
ಆಯ್ತಾ? ಇವರದ್ದು ಇದೆ ಮಾಮೂಲಿ. ಹಾಯ್ ಅಂತ ಹೇಳಿಸ್ತು, ಕಾಫಿ ಆಯ್ತಾ ಅಂತ ಕೇಳುದು ಅಲ್ಲ ಮಗಳೇ, ಅಷ್ಟೇ. ಸಂಜೆ ಬ್ಲಾಗನ್ನು ಕಂಟಿನ್ಯೂ ಎಲ್ಲ ಸ್ಟಾರ್ಟ್ ಮಾಡಿದ್ದೆ ಸಂಜೆ ಆಯಿತಾ. ನನ್ನ ಮುಖವನ್ನು ಕೂಡ ನೋಡ್ಕೊಳ್ಳಿಲ್ಲ, ಕುಂಕುಮ ಇಡೀ ಸ್ಪ್ರೆಡ್ ಆಗಿದೆ. ಇರಲಿ, ಹಾಂ, ಕೈ ಬಿಟ್ಟು ಹೋಗೋದು ಬೇಡ ಅಂತ. ಹಾಗೆ ನಂಗೆ ಈ ಥರ ವಾಕಿಂಗ್ ಎಲ್ಲ ಬರೋದು ಅಂತ ಹೇಳಿದ್ರೆ ಇಷ್ಟ ಆಯಿತಾ. ಒಬ್ಬಳೇ ಬರೋದು ಅಂತ ಹೇಳಿದ್ರೆ ಮಸ್ತು ಇಷ್ಟ. ಈಗ ಆ ಥರ ಎಕ್ಸ್ಪೆಕ್ಟ್ ಮಾಡೋದು ಕೂಡ ತಪ್ಪು, ಮಕ್ಕಳಿಬ್ರು ಸಣ್ಣ ಅಲ್ಲ. ಅವನು ಓಡಿಕೊಂಡು ಹೋಗಿ ಅಲ್ಲಿಗೆ ಎತ್ತಿದ್ದಾನೆ. ಅವನ ಗಾಡಿ ಬಗ್ಗೆ ಒಂದು ವಿಮರ್ಶೆ ಮಾಡುವ ಅಲ್ಲದಾ? ಬಾ ತೋರಿಸುವ ಆ ಗಾಡಿ ಎಂತ ಹೇಳಿ ಹೇಳು. ಆ ಗಾಡಿ ಬಾ ಇಲ್ಲಿ, ಗಾಡಿ ಕತೆ ಹೇಳು ಫಸ್ಟ್. ಯಾರಿಗೂ ಗೊತ್ತಿಲ್ಲ ಗಾಡಿ ಕತೆ. ಬಾ ಆಯ್ತಾ. ಇದು ನಮ್ಮ ಮನೆಗೆ ಹೋಗುವ ದಾರಿ ನೋಡಿ. ಓ ಓ ಓ ಓ ಓ ಸರಿ, ಈಗ ನೀನು ಆ ಗಾಡಿ ಕತೆ ಹೇಳಬೇಕು. ನಿಲ್ಲು. ಹೆಂಗೆ ಮಗಳ ಅಣ್ಣ ಹೋದ್ದು? Wow super. ಹೆಂಗೆ ಮಗಳ ಅಣ್ಣ ಹೋದ್ದು ತೋರ್ಸು. ಅಣ್ಣ ಹೋದ್ದು ಹೆಂಗೆ? ಹೆಂಗೆ ಅಣ್ಣ ಹೋದ್ದು? ಓಡು ನಿಂದ ಓಡು ಹಾಗೆ. ಇವಳು ಕೈ ಬಿಟ್ಟು ಹೋಗ್ಲಿಕ್ಕೆ ಹೇಳ್ತಾ ಇಲ್ಲ. ಕೈ ಹೋಗು, ಹಾಂ ಹಾಗೆ, ಹಾಂ ಸ್ಪೀಡ್ ಹೋಗು, ಹೋಗು, ಓಡು ಓಡು, ಹಾಂ ಓಡು ಓಡು ಓಡು.
ಅಮ್ಮ, ಅಮ್ಮ, ಅಲ್ಲಂತೂ ತುಂಡಾತು, ಇಲ್ಲಂತೂ ತುಂಡಾತು.
ಓ ಹಾಂ ಹಾಕು. ಎಂತ? ಓಮ್ ಗಾಡಿ ಬಿಟ್ಟು ಬರೀ ಡಾರ ತಕೊಂಗು. ಆಗಷ್ಟೇ ಈಗಷ್ಟೇ ಧೈರ್ಯ ಮಾಡ್ಕೊಂಡು ಆ ಕಡೆ ಈ ಕಡೆ ಹೋಗ್ತಿದ್ದಾಳೆ. ನಾನೇ ನಾನು ಸ್ವಲ್ಪ ಹಾಗೆ ಮಾಡಬೇಡಿ ಅಂತ ಹೇಳ್ತಾ ತಕ್ಷಣ ಬಂದು ನನ್ನ ಕೈ ಹಿಡ್ಕೊಳ್ಳಿಕ್ಕೆ ಶುರು ಮಾಡ್ತಾಳೆ. ಭಯ ಆಗ್ತಾ ಉಂಟು ಅವಳಿಗೆ.
ಹಂಗೆ
ಹಾಗೆ ಎಲ್ಲ ಅಭ್ಯಾಸ ತಪ್ಪಿ ಹೋಗಿದೆ. ಮಳೆಗಾಲದಲ್ಲಿ ಸ್ಟಾಪ್ ಆದದ್ದು. ಮಳೆ ಬಿಟ್ಟಾಗ ಒಮ್ಮೊಮ್ಮೆ ಬರ್ತಿದ್ದೇವಲ್ಲ, ಆಮೇಲೆ ಅಭ್ಯಾಸ ತಪ್ಪಿ ಹೋಗಿದೆ ಈಗ.
ನನ್ನ ಹತ್ರ ಒಂದು ಆರೆಂಜ್ ಗಾಡಿ ಇತ್ತಲ್ಲ, ಅದು ನೀವು ವಿಡಿಯೋದಲ್ಲ ಎಲ್ಲ ನೋಡಿ ಇರ್ಬೋದು. ಅದು ಸ್ಟೇರಿಂಗ್ ಎಲ್ಲ ತುಂಡಾಗಿತ್ತಲ್ಲ, ಅದಕ್ಕೆ ಅಮ್ಮ ಒಂದು ಆಚೆ ಮಾಡಿದ್ದು ಗಾಡಿಗೆ ಪೈಪು ಕಟ್ಟಿ ಹೋಗು ಅಂತ ಹೇಳಿ.
ಹಾಗೆ
ಹಾಗೆ ಮಾಡಿ ಕೊಟ್ಟದ್ದು.
ಈಗ ನಿಮಗೆ ಖುಷಿಯಾಗಿದೆ ಆ ಗಾಡಿ? ನನ್ನ ಮಗನಲ್ಲಿ ಒಂದು ಆರೆಂಜ್ ಕಲರ್ ಕಾರ್ ಇತ್ತು, ಅವನೇ ಹೇಳಿದಲ್ಲ ಈಗ. ಅದೇ ಸ್ಟೇರಿಂಗ್ ಎಲ್ಲ ಸ್ವಲ್ಪ ತುಂಡಾಗಿತ್ತು, ಹೋಗ್ಲಿಕ್ಕೆ ಆಗ್ತಿತ್ತು, ಬಟ್ ಸ್ಟೇರಿಂಗ್ ಕಿತ್ತು ಕಿತ್ತು ಬರುವಾಗ ಆಚೆ ಈಚೆ ಓಡ್ತಿತ್ತು. ಹಾಗೆ ಮುಂದಿನ ಭಾಗಕ್ಕೆ ಇದನ್ನು
ಮತ್ತೆ ಅದು ನಾವು ಚೂರತ್ತು ತುಂಡಾಯ್ತು ಚೂರು.
ಕೋಲು ಸಿಕ್ಕಿಸಿ ಕೊಟ್ಟದ್ದು. ನಾನು ಇದನ್ನು ಟೈಟ್ ಮಾಡಲಿಲ್ಲ, ಬಿಡಿಸುವ ಹಾಗೆ ಮಾಡಿದ್ದೇನೆ. ಅವ್ರು ಸರ್ಕಸ್ ಏನಾರು ಮಾಡಿದ್ರೆ ಬಿಡಿಸ್ಕೊಳ್ತದಷ್ಟೇ. ಯಾಕೆಂತ ಹೇಳಿದರೆ ಮತ್ತೆ ಏನಾದರೂ ತೆಗೆದು ಬೇರೆ ಏನಾದ್ರು ಮಾಡಬೇಕು ಅಂತ ಹೇಳಿದರೆ ಕೊಯ್ದೆ ತೆಗಿಬೇಕಷ್ಟೆ. ಹಾಗೆ ಹೋಗಲಿಕ್ಕೆ ಗಮ್ಮತ್ತಾಗ್ತದೆ ಈಗ.
ಆದ್ರೆ ಈ ಪೈಪ್ ಅದು ಬಿಸಿ ಮಾಡಿ ಮಾಡಿದ್ದು.
ಹೌದು, ಅದು ಸೈಜ್ ಫಿಟ್ ಆಗ್ತಿರ್ಲಿಲ್ಲ, ಹಾಗೆ ಸ್ವಲ್ಪ ಬಿಸಿ ಮಾಡಿ ಅದನ್ನು ಮೆತ್ತನೆ ಮಾಡಿ ಅದರೊಳಗೆ ನುಗ್ಗಿಸಿ ಟೈಟ್ ಮಾಡಿದ್ದು ನಾನು. ನೋಡ ಹೆಂಗೆ ಓಡಿಸು ತೋರಿಸು. Ready, 1 2 3 start, run. Yes. ಅಣ್ಣ ಹೆಂಗೆ? ರಯ್ಯ ರಯ್ಯ ಎಂತರ? ಹಾಂ, ಏನು ಹೇಳಿ, ಅದು ದೊಡ್ಡ ಗುಂಡಿ. ಇಲ್ಲಿಂದ ಗುಂಡಿ ನೋಡಿದ್ದಲ್ಲ, ತನಿಗೂ ಸಹ ನೋಡಬೇಕು ಅಂತ ಹತ್ತಲ್ಲಿ ಮೇಲೆ. ಹೀಗೆ ಮಕ್ಕಳು ಹೋದಲ್ಲಿ ಏನಾದರೂ ಅಪ್ಪ ಅಮ್ಮಂದಿರಿಲ್ಲದಿದ್ರೆ ಸರ್ಕಸ್ ಮಾಡೋದು, ಅವನಿಲ್ಲದಿದ್ರೆ ನಾನು ನನ್ನನ್ನು ನೋಡಿಕೊಂಡು ಅವನು, ಹಾಗೆ ಮಾಡಿ ಏನಾದರೂ ಹೆಚ್ಚು ಕಮ್ಮಿ ಆಗೋದು.
ಅಮ್ಮ ಅಲ್ಲೊಂದು ಕೆಳ ತೆಂಗಿನಕಾಯಿ.
ತೆಂಗಿನಕಾಯಿ ಇದ್ದ
ಹತ್ತೆ.
ಅದು ಹಾಳು ಮಗನೇ, ಅದೆಲ್ಲ ಮಂಗ ಎಳೆದ ಹಾಕಿದ್ರೆ ಎಳತ್ತು ಬೊಂಡಂಗ ಅಥವಾ ಬೊಂಡವೂ ಅಲ್ಲ. ಸೊ ನಮ್ಮ ಮನೆಯ ವ್ಯೂ ನೋಡಿ ಈಗ ಆಯಿತಾ. ಓ, ಈ ಕಡೆ ನಮಗೆ ಸೂರ್ಯಾಸ್ತ ಆಗೋದು ಈ ಕಾರ್ನರಲ್ಲಿ.
ಈ ಕಾರ್ನಲ್ಲಿ ನಮ್ಮ ಮನೆ.
ಹಾಂ, ನಮ್ಮ ಮನೆ. ಅವನ ಮೇಲೆ ಹತ್ತಿದ್ದಾನೆ, ಇವಳಿಗೆ ಸಹ ಹತ್ತಬೇಕಂತೆ ಮೇಲೆ. ಹತ್ತಿತ್ತೆ ಕೂಬತ್ತೆ, ನಾನು ಸಹ ಕೂತ್ಕೊಳ್ತೇನೆ ಅಂತ ಬಾ.
ಈಗ ನಾವು ಬಂದಿದ್ದೇವೆ ಪುತ್ತೂರಿನ ಬೊಳುವಾರಿನಲ್ಲಿರುವ ನ್ಯೂ ಹರಿಪ್ರಸಾದ್ ಹೋಟೆಲ್ಗೆ ಆಯಿತಾ. ಪುಟ್ಟಕ್ಕನ ಮುಖದಲ್ಲಿ ಖುಷಿ ನೋಡಿ.
ಎಂತ ಬೇಕು ಪುಟ್ಟಕ್ಕಂಗೆ? ಎಂತ ಬೇಕು? ಹಾಂ, ಹೆಜ್ಜಾಮ? ಹೆಜ್ಜಾಮ್ ಬೇಡದಾ? ಮತ್ತೆಂತ ಬೇಕು? ದೋಸೆ ಬೇಕಾ? ಹಾಂ, ಮತ್ತೆ ಜ್ಯೂಸ್ ಬೇಕಾ? ಜ್ಯೂಸ್ ಬೇಕಾ?
ನನಗೂ ಸಹ.
ನೀನು ಜ್ಯೂಸಾ?
ನನಗೆ ಜ್ಯೂಸ್ ಮಾತ್ರ.
ಪುಟ್ಟಕ್ಕಂಗೆ
ನನಗೆ ಜ್ಯೂಸ್ ಮಾತ್ರ ಹೇಳಿದ್ಯಾ?
ಆಯ್ತು, ಹೇಳಿದ್ದೆ.
ನನಗೆ ಜ್ಯೂಸ್ ಮಾತ್ರ.
ಸರಿ, ಈಗ ಪುಟ್ಟಕ್ಕಂಗೆ ಎಂತ ಬೇಕಾದ್ದು? ಜ್ಯೂಸಾ ಬೇಕಾ?
ನಮಗೆ ಜ್ಯೂಸ್ ಮಾತ್ರ.
ಅಟಲ್ ವಿರಾಸತ್ತನ್ನು ಯಶಸ್ವಿಯಾಗಿ ಮುಗಿಸಿ ಹಸಿವಾಗ್ತಾ ಉಂಟೀಗ ನನ್ನ ಗಂಡನಿಗೆ. ದೋಸೆ ತಿಂತಾ ಇದ್ದಾರೆ. ಪುತ್ತೂರಲ್ಲಿ ಇವತ್ತು ಅಟಲ್ ವಿರಾಸತ್ ಇತ್ತು, ವಾಜಪೇಯಿ ಅವರ ಜನ್ಮ ದಿನೋತ್ಸವದ ಅಂಗವಾಗಿ. ಸೊ ಸಕ್ಸಸ್ಫುಲ್ ಅಂತೆ, ಕಂಪ್ಲೀಟ್ ಸಕ್ಸಸ್ಸಾ? ಎಷ್ಟು ಟಯರ್ಡ್ ಆಗಿದೆ ನೋಡಿ ಮುಖ, ಆಯ್ತಾ? ಸೊ ಈಗ ದೋಸೆ ತಿಂತಾ ಇದ್ದಾರೆ. ಅವರ ದೆಸೆಯಿಂದ ನಮಗೆ ಸಹ ಹೋಟೆಲಲ್ಲಿ ಇವತ್ತು ಬಿರಿಯಾನಿ ಮತ್ತು ವೆಜ್ ಬಿರಿಯಾನಿ ಮತ್ತು ಜ್ಯೂಸ್ ಎಲ್ಲ ಕುಡಿಯುವ ಯೋಗ ಅಲ್ಲ. ಮಗ, ನೀ ಎಂತ ನೋಡುದು? ಬತ್ತು ಮಾಡಿ ಆಯ್ಕಲ್ಲ. ಓಕೆ, ಆ್ಯಕ್ಚುಲಿ ಹರಿಪ್ರಸಾದಲ್ಲಿ ವೆಜ್ ಬಿರಿಯಾನಿ ತಿನ್ನಬೇಕು ಅಂತ ಸುಮಾರು ದಿವಸದ ಒಂದು ಆಸೆ ಆಗಿತ್ತು. ಬಟ್ ಎಂತ ಹೇಳುದು, ಟೈಮ್ ಕೂಡಿ ಬರ್ತಾ ಇರಲಿಲ್ಲ. ಈಗ ಅನ್ಎಕ್ಸ್ಪೆಕ್ಟೆಡ್ ಆಗಿ ತಿನ್ನುವ ಯೋಗ ನನ್ನ ಗಂಡನಿಂದಾಗಿ, ಆಯಿತಾ? ಇದು ಫುಲ್ ಡ್ರೈ ಆಗಲಿಲ್ಲ ಅಂತ ಮಸಾಲೆ ಸ್ವಲ್ಪ, ಎಂತ ಹೇಳುದು, ಮಸಾಲೆ ಮಸಾಲೆ ಉಂಟು. ಒಪ್ಪಾಯ್ತಾ? ಬೇಕು ಬೇಕು, ಬಾಯ್ಲಿ. ಉಪ್ಪಿತ್ತಿದ? ಉಪ್ಪಿತ್ತಾ? ಬರ್ಗಂಗ್ ಹೆಂಗಿತ್ತು?
ಒಪ್ಪಿತ್ತು.
ಎಷ್ಟು? ನಾಲ್ಕು.
ಅದೇ ಒಂದು ಜೀರಿಗೆ ತೋರ ನಾನು ತಿಂದೆ, ಅದು ಈಗ ಕೆಸರಿನ ಹತ್ರ ತಿಪ್ಪಿದೆ.
ಎಂತಕ್ಕೆ?
ಲಾಕಿತ್ತೆ.
ನಾನು ಹೇಳಿದ್ದಿಲ್ಲ, ಜೀರಿಗೆ ಮಿಠಾಯಿ ಇಲ್ಲೇ, ಅದು ಬಡೆ ಸೋಪ ಮಾತ್ರ ಹೇಳಿ. ಅವನು ತಿಂದದ್ದೇ 4 ಚಮಚ ವೆಜ್ ಬಿರಿಯಾನಿ ಮತ್ತೆ ಬಚ್ಚಂಗಾಯಿ ಜ್ಯೂಸ್ ಒಂದು ಗ್ಲಾಸ್ ಕುಡ್ದಲ್ಲ.
ಒಂದು ಗ್ಲಾಸ್
ಒಂದು ಗ್ಲಾಸ್ ಹೇಳಿದ್ರೆ ಫುಲ್ ಕುಡ್ದದ್ದು. ಭುವನ, ಜ್ಯೂಸ್ ಕುಡ್ದ್ಯಾ? ಜ್ಯೂಸ್ ಆಯ್ತು, ಇನ್ನು ಸಾಕಲ್ಲ?
ಇನ್ನು
ಸಾಕಲ್ಲ?
ಬೇಡ ಬೇಡ ನಂಗೆ.
ಬೇಡಲ್ಲ ಬೇಡ. ಈಗ ದೂರ.
ಈಗ ಇನ್ನು ದೇವಸ್ಥಾನಕ್ಕೆ.
ಮಹಾಲಿಂಗೇಶ್ವರ ದೇವಸ್ಥಾನ ಲಕ್ಷ ದೀಪೋತ್ಸವಕ್ಕೆ.
ಮಹಾಲಿಂಗೇಶ್ವರ ದೇವಸ್ಥಾನದ ಕೆರೆ ಆಯ್ತಾ ಇದು. ಕೆರೆ ಏನಾಗುವಾಗ ಬೆಳಿಗ್ಗೆ ಆಗ್ತದೆ, ನಾವು ಅಷ್ಟೊತ್ತೆಲ್ಲ ನಿಲ್ಲಿಕ್ಕಿಲ್ಲ. ನೋಡಿ ಇಲ್ಲಿ ಮೂರು ಬಾತುಕೋಳಿ ಉಂಟು. ನೋಡಿ ಮಗಳು, ಇದೆಲ್ಲಿ ಬಾತುಕೋಳಿ? ಚಾಮಿ ಭಾರ್ಗವ ಇದಿಲ್ಲಿ. ಅವನು ಬಾತುಕೋಳಿ ನೋಡಬೇಕು ಅಂತ ಹೇಳ್ತಿದ್ದ, ಹೇಳಿಕೊಂಡಲ್ಲಿ ಮುಂದೆ ಹೋದ. ಓ ಅಲ್ಲೆರಡು ಹೋಗ್ತಾ ಇದ್ದು. ಇಲ್ಲಿ ಬಾ, ಬೇಗ ಬಾ, ಇಲ್ಲಿ ಹತ್ತಿರಲ್ಲಿ ಕಾಣ್ತಿದ್ದ.
ಎಲ್ಲಿ?
ಕಂಡತ್ತಾ? ಹಾ.
ಇಲ್ಲಿ ಮೂರು ಬಾತುಗಳಿದ್ದವು.
ಅಪ್ಪು ಮಗ.
ಅಮ್ಮ, ಇದರಲ್ಲಿ ಮೀನೆಲ್ಲ ಇದ್ದ?
ಇದ್ದು ಮಗ, ವಾ ವಾ ಮೂಲೆಯಲ್ಲಿ ಮೀನಿದ್ದು.
ಹೌದು.
ನೋಡು, ಅದು ತೆಪ್ಪದ ಚಾಮಿದೇವರ ಕುರ್ಸೊಂಡೊಪ್ಪಲ. ಇಳಿತ್ತೇಳಕ್ ಮಗಳ, ಹತ್ತಿತ್ತ ಹೇಳುದಲ್ಲ. ಹಾ ನೋಡು, ಇಲ್ಲಿ ನೋಡು, ನೋಡು. ವಾ, ತಾನೇ ಇಳಿದು ನೋಡಬೇಕು ಅಂತ ಈ ಸುಬ್ಬಮ್ಮನಿಗೆ.
ಅಲ್ಲಿ
ವಾ, ಚಂದ ಇದ್ದ? ಹತ್ತುಲಾಗ ಮಗ, ಹತ್ತುಲಾಗ ಚಾಮಿದು. ಇಳಿ ಇಳಿ, ದೇವರದ್ದು ಪುಟ್ಟಕ್ಕ ಹತ್ತಲಿಲ್ಲ.
ಸಾಕಿ ಮುಟ್ಟಿದ್ದದು ನೋಡು ಪುಟ್ಟಕ್ಕ ಮುಟ್ಟಿದ್ದು.
ಮುಟ್ಟೇಡ ಮೆಲ್ಲಂಗೆ. ಇದ ಮಗ, ಇವರ ಗುರ್ತ ಇದ್ದ ನೋಡು. ಹಾ, ಹಾಯ್ ಮಾಡು. ನಿಮ್ಮ ದಿನೇಶ್ ಭವನ ಫುಲ್ ಫೇಮಸ್ ನಮಗೆ.
ನಿನ್ನೆ ಬಂದಿದ್ದಾನೆ.
ಹಾ, ಪಾನಿಪುರಿ ಎರಡು ತಿಂದಿದ್ದೇನೆ. ಹೋಗೇಡ ಹೋಗೇಡ. ಅದ ನೋಡು ಉಂಬೆ, ಅಲ್ಲಿ ಉಂಬೆ ಕಂಡತ್ತ? ಉಂಬೆಲ್ಲಿದ್ದು ಹೋದಲ್ಲಿ ಉಂಬೆ. ಕೂಗುಲಿಲ್ಲ, ಉಂಬೆ ಬರ್ತದಲ್ಲ. ಇದಿಲ್ಲಿ ಉಂಬೆ. ಇಲ್ಲ ಮಗಳು. ಅದು ಅಲ್ಲಿ ಚಾಮಿ ನೋಡು, ಅಲ್ಲಿ ಚಾಮಿ ನೋಡು, ಚಾಮಿ ನೋಡು ಅದಲ್ಲಿ. ಇದಿಲ್ಲಿ ಚಾಮಿ ನೋಡು. ನೋಡು ಮಗ, ಮಹಾಲಿಂಗೇಶ್ವರನ ನೋಡು.
ಆರ್ ಮಗದು
ಧ್ವನಿ.
ಸರಿ ನಿಲ್ಲು.
ನೇವಳ ನಾನು ಬೇನಪ್ಪದು.
ಈ ಸೈಡ್ ನಿಲ್ಲಿ ನಿಂಗೆ, ಈ ಸೈಡ್ ನಿಲ್ಲಿ. ಹಾ ಹಾ.
ಧ್ವನಿ ಧ್ವನಿ.
ಮಹಾಲಿಂಗೇಶ್ವರ ದೇವಸ್ಥಾನದ ಎದುರಿನ ರಥಬೀದಿಯಲ್ಲಿ ಉಂಟಲ್ಲ, ಭಾರಿ ಚಂದ ಚಂದದ ರಂಗೋಲಿ ಎಲ್ಲ ಹಾಕಿದ್ರು. ರಂಗೋಲಿ ಹುಡಿಯಲ್ಲಿ ಹಾಕಿದ್ರು, ಹೂವಿನ ರಂಗೋಲಿ ಕೂಡ ಹಾಕಿದ್ರು. ಅಲ್ಲಿ ಸುಮಾರು ಹಣತೆಗಳನ್ನೆಲ್ಲ ಹೊತ್ತಿಸಿ ಇಟ್ಟಿದ್ರು. ಯಾರು ಬೇಕಾದರೂ ಹೋಗಿ ಆ ಹಣತೆಗೆ ಎಣ್ಣೆ ತುಂಬಿಸಿ ಬತ್ತಿ ಇಟ್ಟು ದೀಪವನ್ನು ಉರಿಸ್ಬೋದಿತ್ತು. ಒಟ್ಟಿನಲ್ಲಿ ಒಂದು ಅದ್ಭುತವಾದ ರಂಗೋಲಿ ಅಂತಲೇ ಹೇಳ್ಬೋದಾಯ್ತಾ ರಥಬೀದಿಯಲ್ಲಿ. ಸುಮಾರು ಜನ ನಾನು ಸಂಜೆಯಿಂದಲೇ ಮೊಬೈಲಲ್ಲಿ ರೀಲ್ಸ್ ಎಲ್ಲ ನೋಡ್ತಿರ್ಬೇಕಿದ್ರೆ ಮತ್ತು ಬೇರೆಯವರ ಸ್ಟೇಟಸ್ ಎಲ್ಲ ನೋಡ್ತಿರ್ಬೇಕಿದ್ರೆ ಅದರ ತಯಾರಿಯ ವಿಡಿಯೋ ಎಲ್ಲ ಬರ್ತಾ ಇತ್ತು. ನಮ್ಮ ಪುತ್ತೂರು ಆಸುಪಾಸಿನಲ್ಲಿ ಇರುವವರಿಗೆಲ್ಲ ಗೊತ್ತಿರ್ತದೆ. ಇದೊಂದು ರಂಗೋಲಿ ಅಂತೂ ಕಣ್ಣ ಕುಗ್ತಾ ಇತ್ತು, 3Dಯ ಹಾಗೆ ಕಾಣ್ತದೆ ನೋಡಿ, ಅಷ್ಟು ಚೆಂದಾಗಿತ್ತು. ಆಮೇಲೆ ಹಂಸ, ಆಮೇಲೆ ಗಣೇಶನ ಮುಖ, ಸೂರ್ಯ, ಮತ್ತು ಸುಮಾರು ದೊಡ್ಡ ದೊಡ್ಡ ರಂಗೋಲಿ ಆಯ್ತಾ. ಹೇಗೆ ಅಂತ ಹೇಳಿದರೆ ಮೊಬೈಲಿಗೆ ಅಳತೆಗೆ ಸಿಗ್ತಾ ಇರಲಿಲ್ಲ, ಸ್ವಲ್ಪ ಮೇಲೆ ಮಾಡಿ ಫೋಟೋ ವೀಡಿಯೋ ಎಲ್ಲ ತೆಗಿಬೇಕಿತ್ತು. ಅಷ್ಟಷ್ಟು ದೊಡ್ಡ ರಂಗೋಲಿ ಎಲ್ಲ ಹಾಕಿದ್ರು. ಡ್ರೋನ್ ಕ್ಯಾಪ್ಚರ್ ಇದ್ರಂತೂ ಭಾರಿ ಸೂಪರ್ ಕಾಣ್ಬೋದಾಯ್ತಾ. ಆ ಶ್ರಮಕ್ಕೆ, ಆ ತಾಳ್ಮೆಗೆ ಮೆಚ್ಚಬೇಕು. ಅಷ್ಟಷ್ಟು ದೊಡ್ಡ ರಂಗೋಲಿ ಎಲ್ಲ ಹಾಕಬೇಕಿದ್ರೆ ಎಷ್ಟು ಹೊತ್ತಿಂದ ಕೂತ್ಕೊಳ್ಬೇಕು ಆ ಬಿಸಿಲಲ್ಲಿ ಎಲ್ಲ. ನಿಜವಾಗಿ ಅವರ ತಾಳ್ಮೆಗೆಲ್ಲ ಮೆಚ್ಚಬೇಕು.
ದೇವರನ್ನು ಅಲ್ಲಿ ಕಟ್ಟೆಯಲ್ಲಿ ಕಟ್ಟೆ ಪೂಜೆಗೆ ಕೂರಿಸಿದ್ರು. ನಾವು ಹೊರಟೆವು, ನಾಳೆ ಶಾಲೆ ಆಮೇಲೆ ಆಫೀಸೆಲ್ಲ ಉಂಟು ಅಂತ ಹೇಳಿ. ಪುಟ್ಟಕ್ಕನಿಗೆ ಬೇತಾಳನದ್ದು ಹೆದರಿಕೆ ಹೋಗಲಿ ಅಂತ ಹೇಳಿ ಹತ್ತಿರ ಎಲ್ಲ ಕರ್ಕೊಂಡು ಹೋಗುವ ಪ್ರಯತ್ನ ಮಾಡಿದೆವು. ಇಲ್ಲ, ಅವಳು ತುಂಬ ಹೆದರಿ ಹೋದ್ಲು. ಮುಟ್ಟಿಸುವ ಪ್ರಯತ್ನ ಆದರೂ ಇಲ್ಲ, ಅವಳು ಕೇಳಲೇ ಇಲ್ಲ. ಆಯಿತು, ಆಮೇಲೆ ನಾವು ಹೊರಟೆವು ಅಲ್ಲಿಂದ.
ಬಾತುಕೋಳಿ ಮಗ.
ನಮ್ಮ ಭಾರ್ಗವನಿಗೆ ಆಟ ಸಾಮಾನು ತೆಗೆದುಕೊಡ್ಲಿಲ್ಲ ಅಂತ ಪೆಚ್ಚಾಗಿದೆ. ತೊಂದರೆ ಇಲ್ಲ, ಪುತ್ತೂರು ಜಾತ್ರೆಯಲ್ಲಿ ನಾವೆಲ್ಲ ತೆಗೆಯೋದು ಅಂತ ಹೇಳಿ ಸಂತೆ ಗದ್ದೆಗೆ ಇಳಿಯದೆ ಈಚೆ ಕರ್ಕೊಂಡು ಬಂದೆವು.
ಇದೆಲ್ಲ ಲೈಟ್ ಮೆಲ್ಲ ಅಲ್ಲಿ ಸ್ಪಾರ್ಕ್ ಎಲ್ಲ ಇದ್ರೆ ಶೊನ್ಯ ಹೇಳುದು.
ಎಷ್ಟು ಆಟ ಸಾಮಾನು ಅಂತ ಕೊಡಿಸುದು ಈ ಮಕ್ಕಳಿಗೆ ಹೇಳಿ ನೋಡುವ. ಆಮೇಲೆ ಮನೆಯಲ್ಲಿ ತಂದು ರಾಶಿ ಹಾಕುದು, ಅವರಿಗೆ ಒಂದು ಗಳಿಗೆಯಲ್ಲಿ ಉದಾಸೀನ ಕೂಡ ಆಗುದದು. ಇರಲಿ, ಎಂತ ಮಾಡಲಿಕ್ಕೂ ಆಗುದಿಲ್ಲ. ಮತ್ತೆ ಬರುವಾಗ ಬಾತುಕೋಳಿ ಎಲ್ಲ ನೋಡಿ ಬಂದದ್ದು ನಾವು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ.
ಹೆದರಿಕೆ.
ಅಲ್ಲಿವರೆಗೆ ನಮಸ್ಕಾರ.
ನೋಡು ಮಗ, ಎಷ್ಟಿದ್ದವಳಿ. ಅವಕ್ಕೆ ಅಲ್ಲಿ ನೋಡು, ಮೀನು ಹಾಗೆ ಇಪ್ಪತ್ತೆಂತರ ಸಿಕ್ಕುತ್ತು ಸಣ್ಣ ಸಣ್ಣ.